ನಗು ಮನದಿ ಲೋಗರ ವಿಕಾರಂಗಳನು ನೋಡಿ ಬಿಗಿ ತುಟಿಯ ದುಡಿವಂದು ನೋವ ಪಡುವಂದು ಪೊಗು ವಿಶ್ವಜೀವನದ ಜೀವಾಂತರಂಗದಲಿ ನಗುನಗುತ ಬಾಳ್ತೆರಳು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸವಾಲುಗಳನ್ನು ಎದುರಿಸುವಲ್ಲಿ, ಪ್ರಪಂಚದ ನಕಾರಾತ್ಮಕತೆಗಳನ್ನು ಸ್ವೀಕರಿಸುವಲ್ಲಿ ಮತ್ತು ಸಂತೋಷದಿಂದ ಜೀವನವನ್ನು ನಡೆಸುವಲ್ಲಿ ಒಂದು ಮಹತ್ತರವಾದ ಮಾರ್ಗದರ್ಶನವನ್ನು ನೀಡುತ್ತದೆ. ಜಗತ್ತಿನಲ್ಲಿ ಜನರು ಅನೇಕ ಬಗೆಯ ವಿಕಾರಗಳನ್ನು, ಅಂದರೆ ದುರ್ಗುಣಗಳನ್ನು ಪ್ರದರ್ಶಿಸುತ್ತಾರೆ. ಕೆಲವರು ಕೋಪದಿಂದ, ಕೆಲವರು ಅಸೂಯೆಯಿಂದ, ಇನ್ನು ಕೆಲವರು ಸ್ವಾರ್ಥದಿಂದ ವರ್ತಿಸುತ್ತಾರೆ. ಇವೆಲ್ಲವೂ ನಾವು ನೋಡುತ್ತೇವೆ, ಅನುಭವಿಸುತ್ತೇವೆ. ಆದರೆ ಇವುಗಳಿಂದ ನಮ್ಮ ಮನಸ್ಸು ವಿಚಲಿತವಾಗಬಾರದು. ನಾವು ನಗುವ ಮನಸ್ಸಿನಿಂದ, ಅಂದರೆ ಸಹನೆಯಿಂದ, ಪ್ರಶಾಂತತೆಯಿಂದ ಇವುಗಳನ್ನು ಗಮನಿಸಬೇಕು. ಅವರ ವಿಕಾರಗಳಿಗೆ ನಮ್ಮ ಮನಸ್ಸನ್ನು ಬಲಿಯಾಗಲು ಬಿಡಬಾರದು. ಇನ್ನೊಬ್ಬರ ಕೋಪಕ್ಕೆ ನಾವು ಕೋಪಗೊಳ್ಳುವುದು, ಇನ್ನೊಬ್ಬರ ಅಸೂಯೆಗೆ ನಾವು ಅಸೂಯೆ ಪಡುವುದು ಸರಿಯಲ್ಲ. ಬದಲಿಗೆ ಒಂದು ರೀತಿಯ ಅನುಕಂಪದಿಂದ ಮಾನವ ಸ್ವಭಾವದ ಒಂದು ಭಾಗ ಎಂದು ಇವುಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಜೀವನದಲ್ಲಿ ನಾವು ಕೇವಲ ಸುಖವನ್ನು ಮಾತ್ರ ಅನುಭವಿಸುವುದಿಲ್ಲ. ಕಷ್ಟಗಳು, ನೋವುಗಳು, ಸವಾಲುಗಳು ನಿರಂತರವಾಗಿ ಬರುತ್ತವೆ. ದುಡಿಯುವಾಗ ದೈಹಿಕ ಶ್ರಮದಿಂದ ನೋವುಂಟಾಗಬಹುದು, ಮಾನಸಿಕ ಒತ್ತಡವಿರಬಹುದು, ವೈಯಕ್ತಿಕ ಸಂಬಂಧಗಳಲ್ಲಿ ನೋವುಂಟಾಗಬಹುದು, ನಿರೀಕ್ಷೆಗಳು ಹುಸಿಯಾಗಬಹುದು. ಇಂತಹ ಸಂದರ್ಭಗಳಲ್ಲಿ ನಾವು ತುಟಿಗಳನ್ನು ಬಿಗಿದುಕೊಂಡು, ಅಂದರೆ ಮೌನವಾಗಿ ತಾಳ್ಮೆಯಿಂದ ನೋವನ್ನು ಸಹಿಸಬೇಕು. ಅತಿಯಾಗಿ ಪ್ರತಿಕ್ರಿಯಿಸದೆ ಅಳುವುದು, ಕುಗ್ಗುವುದು ಅಥವಾ ಇತರರ ಮೇಲೆ ಕೋಪಗೊಳ್ಳುವ ಬದಲು ಆ ನೋವನ್ನು ಒಪ್ಪಿಕೊಂಡು ಮುಂದುವರಿಯಬೇಕು. ನಾವು ಕೇವಲ ವೈಯಕ್ತಿಕ ಜೀವನದ ಬಗ್ಗೆ ಮಾತ್ರ ಗಮನ ಹರಿಸದೆ ಇಡೀ ವಿಶ್ವದ ಅಸ್ತಿತ್ವದ ಬಗ್ಗೆ, ಅದರ ವಿಶಾಲತೆಗೆ ನಮ್ಮನ್ನು ತೆರೆದುಕೊಳ್ಳಬೇಕು. ನಮ್ಮ ನೋವು, ನಮ್ಮ ಕಷ್ಟಗಳು ಇಡೀ ವಿಶ್ವದ ಪ್ರವಾಹದಲ್ಲಿ ಒಂದು ಸಣ್ಣ ಭಾಗ ಮಾತ್ರ. ವಿಶ್ವದ ವಿಶಾಲತೆಯನ್ನು ಅರಿತುಕೊಂಡರೆ ನಮ್ಮ ವೈಯಕ್ತಿಕ ಸಮಸ್ಯೆಗಳು ದೊಡ್ಡದಾಗಿ ಕಾಣುವುದಿಲ್ಲ. ಬ್ರಹ್ಮಾಂಡದ ವಿಶಾಲವಾದ ಜೀವನ ಚಕ್ರದ ಒಂದು ಭಾಗವಾಗಿ ನಮ್ಮನ್ನು ನಾವು ನೋಡಿಕೊಳ್ಳಬೇಕು. ಪ್ರತಿಯೊಂದು ಜೀವಿಯೂ ಈ ವಿಶ್ವಜೀವನದ ಅವಿಭಾಜ್ಯ ಅಂಗವಾಗಿದೆ ಎಂಬ ಅರಿವು ಮೂಡಿಸಿಕೊಳ್ಳಬೇಕು. ಇದು ನಮ್ಮನ್ನು ಅಹಂಕಾರದಿಂದ ಮುಕ್ತಗೊಳಿಸಿ ವಿಶಾಲ ದೃಷ್ಟಿಕೋನವನ್ನು ನೀಡುತ್ತದೆ. ಕಷ್ಟ, ಸುಖ, ನೋವು, ನಲಿವು ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುತ್ತಾ ಸಂತೋಷದಿಂದ ಜೀವನವನ್ನು ನಡೆಸಬೇಕು. ಜೀವನದ ಪ್ರತಿಯೊಂದು ಕ್ಷಣವನ್ನೂ ಆನಂದಿಸಬೇಕು. ಅಂತಿಮವಾಗಿ ಸಾವನ್ನು ಕೂಡ ನಗುನಗುತ್ತಾ ಸ್ವೀಕರಿಸಬೇಕು. ಸಾವು ಜೀವನದ ಒಂದು ಸಹಜ ಭಾಗ ಎಂದು ತಿಳಿದು ಅದಕ್ಕೆ ಅಂಜದೆ ಶಾಂತಿಯುತವಾಗಿ ಈ ಲೋಕವನ್ನು ತೊರೆಯಬೇಕು. ಇದು ಜೀವನದ ಸಾರ. ಹುಟ್ಟಿನಿಂದ ಸಾವಿನವರೆಗಿನ ಪಯಣದಲ್ಲಿ ಸಕಾರಾತ್ಮಕ ಮನೋಭಾವವನ್ನು ಕಾಯ್ದುಕೊಳ್ಳುವುದು ಮುಖ್ಯ. ಮಾನ್ಯ dvg ಈ ಕಗ್ಗದ ಮೂಲಕ ಜೀವನದ ಒಂದು ಸಂಪೂರ್ಣ ದರ್ಶನವನ್ನು ನೀಡಿದ್ದಾರೆ. ಜನರು ಪ್ರದರ್ಶಿಸುವ ನಕಾರಾತ್ಮಕ ಗುಣಗಳು, ದುರ್ಗುಣಗಳು, ಅಸೂಯೆ, ಕೋಪ ಇವೆಲ್ಲವನ್ನೂ ನಾವು ಪ್ರಶಾಂತ ಮನಸ್ಸಿನಿಂದ ನೋಡಬೇಕು. ಅದರಿಂದ ನಮ್ಮ ಮನಸ್ಸನ್ನು ಕಲುಷಿತಗೊಳಿಸಿಕೊಳ್ಳಬಾರದು. ಜೀವನದಲ್ಲಿ ಎದುರಾಗುವ ನೋವು, ಕಷ್ಟ, ದುಃಖಗಳನ್ನು ಸಹನೆಯಿಂದ, ತಾಳ್ಮೆಯಿಂದ ಸ್ವೀಕರಿಸಬೇಕು. ದೂರು ಹೇಳದೆ, ಕುಗ್ಗದೆ ಮುಂದುವರಿಯಬೇಕು. ಕೇವಲ ವೈಯಕ್ತಿಕ ಜೀವನದ ಕಡೆಗೆ ಮಾತ್ರ ಗಮನಹರಿಸದೆ ಈ ವಿಶ್ವದ ವಿಶಾಲವಾದ ಜೀವನ ಪ್ರವಾಹದಲ್ಲಿ ನಮ್ಮನ್ನು ನಾವು ಒಂದು ಭಾಗವಾಗಿ ನೋಡಿಕೊಳ್ಳಬೇಕು. ಅಂತಿಮವಾಗಿ ಜೀವನದ ಪ್ರತಿ ಹಂತವನ್ನು ನೋವು ನಲಿವು ಎರಡನ್ನೂ ನಗುನಗುತ್ತಾ ಸ್ವೀಕರಿಸಿ ಸಂತೋಷದಿಂದ ಬಾಳಬೇಕು. ಕೊನೆಯಲ್ಲಿ ಸಾವನ್ನು ಕೂಡ ಅದೇ ನಗುನಗುತ್ತಾ ಸ್ವೀಕರಿಸಿ ಈ ಲೋಕವನ್ನು ತೆರಳುವುದು ಜೀವನದ ಯಶಸ್ಸು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, mankutimma ನ ಈ ಕಗ್ಗವು ಜೀವನದ ಸವಾಲುಗಳನ್ನು ಧನಾತ್ಮಕ ಮನೋಭಾವದಿಂದ ಎದುರಿಸಲು, ಇತರರ ನಕಾರಾತ್ಮಕತೆಯನ್ನು ನಮ್ಮ ಮೇಲೆ ಪರಿಣಾಮ ಬೀರಲು ಬಿಡದೆ, ವಿಶ್ವದ ವಿಶಾಲತೆಯನ್ನು ಅರಿತುಕೊಂಡು ಮತ್ತು ಸಾವನ್ನು ಸಹಜವಾಗಿ ಸ್ವೀಕರಿಸುತ್ತಾ ಸಂತೋಷದಿಂದ ಬದುಕಲು ನೀಡುವ ಒಂದು ಮಾರ್ಗದರ್ಶನವಾಗಿದೆ.